ಈಗಾಗಲೇ ರೈತರಿಂದ ಫಲವತ್ತಾದ ಭೂಮಿಗಳನ್ನು ಅಭಿವೃದ್ಧಿಯ ಹೆಸರಿನಲ್ಲಿ KIADB ಪಡೆದುಕೊಂಡಿದ್ದು, ಪರಿಹಾರ ಧನ ನೀಡದೆ ವಿಳಂಬ ಧೋರಣೆ ಮಾಡ್ತಾ ಇದೆ. ಸದರಿ ರೈತರ ಭೂಮಿಗಳಿಗೆ ಕೂಡಲೇ ಪರಿಹಾರ ಧನ ಬಿಡುಗಡೆ ಮಾಡದೇ ಇದ್ದಲ್ಲಿ ನಾವು ನ್ಯಾಯಾಲಯದ ಮೊರೆ ಹೋಗಬೇಕಾಗುತ್ತದೆ ಎಂದು ರೈತ ಮುಖಂಡ ನಾಗದೇನಹಳ್ಳಿ ಆನಂದಮೂರ್ತಿ ತಿಳಿಸಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಸಾವಿರಾರು ಎಕರೆ ಪ್ರದೇಶದ ವ್ಯವಸಾಯಕ್ಕೆ ಯೋಗ್ಯವಾದ ಫಲವತ್ತಾದ ಭೂಮಿಯನ್ನ KIADB ಸ್ವಾಧೀನಕ್ಕೆ ಪಡೀತಾ ಇದೆ. ಆದರೆ ಭೂಮಿಯ ಮಾಲೀಕನಾದ ರೈತನಿಗೆ ಮಾತ್ರ ಹಣ ಕೊಡದೆ ಸತಾಯಿಸುತ್ತಿದೆ. ರೈತನು ವ್ಯವಸಾಯ ಮಾಡಲು ಭೂಮಿ ಇಲ್ಲದೆ, ಪರಿಹಾರ ಧನವೂ ಇಲ್ಲದೆ ದಿನ ಕಳೆಯುವಂತಾಗಿದೆ. ಈಗಾಗಲೇ ಸಾಕಷ್ಟು ಭೂಮಿಯನ್ನ ಕಸಿದುಕೊಂಡಿರುವ ಸಂಸ್ಥೆ ಮತ್ತಷ್ಟು ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳಲು ಮುಂದಾಗಿದೆ. ತಾಲೂಕಿನ ಕಸಬಾ ಹೋಬಳಿಯಲ್ಲಿ ಇನ್ನು ಮುಂದೆ ಯಾವುದೇ ಹೊಸ ಭೂಸ್ವಾಧೀನ ಪ್ರಕ್ರಿಯೆ ನಡೆಯಬಾರದು. ಸರ್ಕಾರ ಹಾಗೂ ಅಧಿಕಾರಿಗಳು ಈ ಕಡೆ ಗಮನ ಹರಿಸಬೇಕು ಎಂದಿದ್ದಾರೆ. ಮುಖಂಡ ಹಾಗೂ ರೈತ ಕೋನಘಟ್ಟ ಆನಂದಕುಮಾರ್ ಮಾತನಾಡಿ, ಪರಿಹಾರ ಧನಕ್ಕಾಗಿ ರೈತರು KIADB ಕಚೇರಿಗೆ ಪ್ರತಿನಿತ್ಯ ಅಲೆದಾಡುವಂತಾಗಿದೆ. ಭೂಮಿಯನ್ನ ಕಸಿದುಕೊಂಡ ಸಂಸ್ಥೆ ಪರಿಹಾರ ಧನವನ್ನ ವಿಳಂಬ ಮಾಡದೆ ಶೀಘ್ರವಾಗಿ ನೀಡಿದರೆ ರೈತರಿಗೆ ಅನುಕೂಲವಾಗುತ್ತದೆ. ಅಲ್ಲದೆ ಪರಿಹಾರ ಧನ ಪಡೆಯುವ ವಿಷಯದಲ್ಲಿ ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿದ್ದು, ಕೂಡಲೇ ಅಧಿಕಾರಿಗಳು ಅಂಥವರಿಗೆ ಕಡಿವಾಣ ಹಾಕಬೇಕು ಎಂದಿದ್ದಾರೆ. ಶಿಕ್ಷಕ ಹಾಗೂ ರೈತ ನರಸಿಂಹಮೂರ್ತಿ ಮಾತನಾಡಿ, ಭೂಮಿ ಕಳೆದುಕೊಂಡ ನೋವು ಒಂದು ಕಡೆಯಾದರೆ ಪರಿಹಾರ ಧನವನ್ನು ನಂಬಿ ಮುಂದಿನ ಜೀವನ ಕಟ್ಟಿಕೊಳ್ಳಲು ಮುಂದಾಗಿರುವ ರೈತರ ಸಮಸ್ಯೆಗಳು ಮತ್ತೊಂದು ಕಡೆ. ಇನ್ನಾದರೂ KIADB ಅಧಿಕಾರಿಗಳು ಮೀನಾಮೇಷ ಎನಿಸದೆ ಕೂಡಲೇ ಪರಿಹಾರ ಧನ ನೀಡಿ ರೈತರಿಗೆ ನೆರವಾಗಬೇಕಿದೆ ಎಂದಿದ್ದಾರೆ. KIADB ಸಂಸ್ಥೆಯಿಂದ ಹಣ ಪಡೆಯದೆ ಭೂಮಿ ಉಳಿಸಿಕೊಂಡಿರುವ ರೈತರಿಗೆ ಸ್ಥಳೀಯವಾಗಿ ಕಟ್ಟಡಗಳ ನಿರ್ಮಾಣ ಮಾಡಿ ಜೀವನ ಸಾಗಿಸಿಕೊಳ್ಳುವ ಅವಕಾಶವಿದೆ. ಆದರೆ ಈಗಾಗಲೇ KIADB ಸ್ವಾಧೀನಕ್ಕೆ ಪಡೆದು ಕಾರ್ಖಾನೆಗಳಿಗೆ ನೀಡಿರುವ ಜಾಗದಲ್ಲಿ ಕಾರ್ಖಾನೆಯವರೇ ಖುದ್ದು ಅಪಾರ್ಟ್ಮೆಂಟ್ಗಳ ನಿರ್ಮಾಣ ಮಾಡಿ ಕಾರ್ಮಿಕರ ವಾಸಕ್ಕೆ ಅವಕಾಶ ಕಲ್ಪಿಸುತ್ತಿದ್ದಾರೆ. ಹೀಗೆ ಮುಂದುವರೆದರೆ ಭೂಮಿ ಕಳೆದುಕೊಂಡ ರೈತ ಜೀವನ ಕಟ್ಟಿಕೊಳ್ಳುವುದಾದರೂ ಹೇಗೆ? ಕಾನೂನಾತ್ಮಕವಾಗಿ ಅವಕಾಶವಿದ್ದರೆ ನಮಗೆ ತಿಳಿಸಲಿ, ಇಲ್ಲವೇ ಅಪಾರ್ಟ್ಮೆಂಟ್ಗಳ ನಿರ್ಮಾಣಕ್ಕೆ ಸಂಸ್ಥೆ ಕೂಡಲೇ ನಿರ್ಬಂಧಿಸಲಿ ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ನರಸಿಂಹಮೂರ್ತಿ, ಆನಂದಮೂರ್ತಿ, ರಾಮಣ್ಣ, ಮುನೇಗೌಡರು, ಶಿವಕುಮಾರ ಟಿ, ಎಸ್ ನರಸಿಂಹಮೂರ್ತಿ ಸೇರಿದಂತೆ ಹಲವು ಗ್ರಾಮಸ್ಥರು ಹಾಜರಿದ್ದರು.
ನಾವು ಸರ್ಕಾರದ ಲೆವೆಲಲ್ಲಿ ಮಾತಾಡಿ ಕೊಡ್ತೀನಿ ಅಂದರು. ಆದರೆ ಇದುವರೆಗೂ ಅದ್ರ ಬಗ್ಗೆ ಒಂದು ಚಕಾರ ಎತ್ತಿಲ್ಲ. ನಮ್ಮಿಂದ ಏನು ಆದ್ನಣ್ಣ ಹೊಸಳಿ, ಕೊನಘಟ್ಟ, ನಾಗದೇನಹಳ್ಳಿ ಭೂಮಿಗಳನ್ನು ಪಡೆದಿದ್ದಾರೆ. ಅಲ್ಲಿಂದ ಒಳಕ್ಕೆ 5 ಕಿಲೋಮೀಟರ್ ಒಳಗಡೆ ಇರೋ ಭೂಮಿಗೆ ಇವತ್ತು 1 ಕೋಟಿ 80 ಲಕ್ಷ ರೂಪಾಯಿ ಗಂಟ ಸರ್ಕಾರ ಘೋಷಣೆ ಮಾಡಿದೆ. ಇನ್ನೂ ಅದು ಅಂತ ಫೈನಲ್ ಆಗಲಿಲ್ಲ. ನಮಗೆ ಮುಖ್ಯ ರಸ್ತೆಯಲ್ಲಿರೋ ಭೂಮಿಗೆ 1.60, 1.70, 1.80 ನ್ಯಾಷನಲ್ ಹೈವೇಗೆ ಹೊಂದ್ಕೊಂಡಂಥ ಒಂದು ಭೂಮಿಗೆ. ಈ ತಾರತಮ್ಯ ಇದುವರೆಗೂ ಕೂಡ ಅಧಿಕಾರಿಗಳು ಕೇಳ್ತಾನೆ ಇದ್ದೀವಿ. ಹೋದಾಗೆಲ್ಲ ನಮ್ಮದು ಏನು ಸ್ವಾಮಿ ಏನೋ ಹಾಕ್ಕೊಡ್ತೀನಿ ಅಂದರೆ ಏನೂ ಹಾಕ್ಕೊಡ್ಲಿಲ್ಲ, ನೀವು ಸರ್ಕಾರ ಜೊತೆಯಲ್ಲಿ ಮಾತಾಡಿಲ್ಲ, ಸ್ಪಂದನೆ ಇಲ್ಲ. ಇದೀಗೆ ಮುಂದುವರೆದ್ರೆ ಇನ್ನು ನಾವು ರೈತರು ಈಗ ಏನಲ್ಲಿ ನೀವು ಹಾಕ್ಕೊಡ್ತಾ ಇದ್ದೀರಾ ಪಕ್ಕದ ಗ್ರಾಮಕ್ಕೆ, ಆ ಮಾನದಂಡ ನಮ್ಗೆ ಅನುಸರಿಸ್ಬಿಡಿ, ನಾವಿನ್ನೇನು ನಮ್ಮನ್ನು ಕೇಳ್ತಾ ಇಲ್ಲ. ಆ ಏನು ಮಾನದಂಡ ಇದೆ ಇವತ್ತಿನ ಅಲ್ಲಿ ಮಾರ್ಕೆಟ್ ವ್ಯಾಲ್ಯೂಯೇಷನ್ ಏನಿದೆ, ನಿಮ್ಮ SR valuation ಕ್ರಯಪತ್ರಗಳ ಆಧಾರದ ಮೇಲೆ ಏನು ಮಾಡ್ತಾ ಇದ್ದೀರಾ, ಆ ಮಾನದಂಡ ಮಾಡ್ತೀನಿ ಅಂತೇಳಿ ನೀವು ಮಾತು ಕೊಟ್ಟಿದ್ದೀರಾ. ಹಾಗಾಗಿ ಅಧಿಕಾರಿಗಳು ಈ ಕೂಡಲೇ ಸರ್ಕಾರ ಜೊತೆಯಲ್ಲಿ ಮಾತಾಡ್ತಿರೋ, ನೀವು ಅಧಿಕಾರಿಗಳೇ ಒಂದು ಮೀಟಿಂಗ್ ಮಾಡ್ತಿರೋ.
ಅದನ್ನ ಮಾಡ್ತಾ ಇಲ್ಲ. ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ರಿ ನೀವು. ನಾವು ಪ್ರತಿಯೊಬ್ಬರ ಹತ್ರನೂ ಹೋಗಿದ್ದೀವಿ, ಅದು ನಿಮಗೂ ಗೊತ್ತು ಮಾಧ್ಯಮ ಮಿತ್ರರಿಗೆ. ಇವತ್ತು ಮುಖ್ಯಮಂತ್ರಿಗಳಿಗೆ ಹೋಗಿ ಮನವಿ ಕೊಟ್ಟು ಬಂದರು, ಇವತ್ತು ಸುಧಾಕರ್ ಅವ್ರಿಗೆ ಹೋಗಿ ಮನವಿ ಕೊಟ್ಟು ಬಂದರು, ಇವತ್ತು ಕುಮಾರಸ್ವಾಮಿ ಅವ್ರಿಗೆ ಹೋಗಿ ಮನವಿ ಕೊಟ್ಟು ಬಂದರು, ಇವತ್ತು MB Patil ಸಾಹೇಬ್ರಿಗೆ ಹೋಗಿ ಮನವಿ ಕೊಟ್ಟು ಬಂದರು. ಅದೆಲ್ಲ ನಿಮ್ಮೆಲ್ಲ ಮಾಧ್ಯಮ ಮಿತ್ರರಿಗೂ ಗೊತ್ತು. ಆದ್ರೆ ಇದುವರೆಗೂ ಯಾವುದು ತಗೊಂಡಿಲ್ಲ. ಆಯ್ತಪ್ಪ, ನೀವು ತಗೊಂತಾ ಇರಿ, ನಾವು ಹಾಕ್ಕೊಡ್ತೀವಿ, ಮಾತಾಡಿ ಅಂತ ಹೇಳಿದ್ರು. ಇದನ್ನ ಅತಿ ಜರೂರಾಗಿ ಮಾಡಬೇಕು, ಹಣ ಬಿಡುಗಡೆ ಆಗಬೇಕು. ಬೋರ್ಗೊಂದ್ಸಲಿ, ಮರಕ್ಕೊಂದ್ಸಲಿ, ಭೂಮಿಗೊಂದ್ಸಲಿ ಅನ್ನೋದನ್ನು ಬಿಟ್ಟು ಎಲ್ಲದನ್ನು ಒಂದೇ ಸಲ ಆ ವ್ಯಕ್ತಿ ಜಮೀನಿಗೆ ಮಾಡಬೇಕು. ನಾಲ್ಕನೇದಾಗಿ, ಇನ್ನು ಮುಂದೆ ಒಂದು ಕುಂಟೆ ಭೂಮಿಯನ್ನು ನಮ್ಮ ಕಸಬಾ ಹೋಬಳಿನಲ್ಲಿ ನೀವು ಮುಟ್ಟಬಾರದು.